ಕೋಲಾರ ನಗರದ ಈ ಒಂದು ರೆಹಮತ್ ನಗರದಲ್ಲಿ ಆ, ಒಂದು ಕಂಪ್ಲೇಂಟ್ ಬಂದಿದ್ರ ಮೇಲೆ ನಾವು ಈ ಜಾಕೀರ್ ಆ, ಚಿಕಿತ್ಸಾಲಯ ಭೇಟಿ ನೀಡಿ ಆ, ಇವತ್ತು ಒಂದು ಇಲ್ಲಿನ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಬಂದ್ವಿ.
ಲೋಗೋ ಕಾಣಿಸ್ತೈತೆ ನೋಡೋದು. ಲೋಗೋ ಕಾಣಿಸ್ತೈತೆ ನೋಡೋಣ ಅದು.
ಆ, ಇಲ್ಲಿನ ಕಂಪ್ಲೇಂಟ್ ಏನಂದರೆ, ಇಲ್ಲಿನ ಟೀನೇಜರ್ಸ್ಗೆ, ಯುವಕರಿಗೆ ಇಲ್ಲಿನ ಆಸ್ಪತ್ರೆಯಲ್ಲಿ, ಕ್ಲಿನಿಕ್ನಲ್ಲಿ ಇಂಜೆಕ್ಷನ್ ಕೊಟ್ಟು ಆ, ಮತ್ತು ಬರುವಂಥ ಅಭ್ಯಾಸ ಗೊಳಿಸ್ತಾ ಇದ್ದಾರೆ.
ಲೋಗೋ ಬರ್ತೈತೆ
ಜೊತೆಗೆ ಅವ್ರಿಗೆ ಅಡಿಕ್ಷನ್ಗೆ ಬೇಕಾಗಿರುವಂಥ ಡ್ರಗ್ಸ್ ಕೊಟ್ಟು ಅಡಿಕ್ಟ್ ಮಾಡಿಸ್ತಾ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದಿತ್ತು.
ಅದು.
ಸೊ ಆ ನಿಟ್ಟಿನಲ್ಲಿ ಇಲ್ಲಿ ಭೇಟಿ ಕೊಟ್ಟಾಗ, ಆ, ನಾವಿಲ್ಲಿ ಬಂದು ಭೇಟಿ ಮಾಡಿದಾಗ ಇಲ್ಲೇ ಪಕ್ಕದಲ್ಲಿರುವಂಥ ಹಸೀನಾ ಮೆಡಿಕಲ್ ಸ್ಟೋರ್, ಹಸೀಬ್ ಮೆಡಿಕಲ್ ಸ್ಟೋರ್ ಅಂತ ಇದೆ, ಪಕ್ಕದಲ್ಲೇ ಜಾಕೀರ್ ಕ್ಲಿನಿಕ್ ಅಂತ ಇದೆ. ಸೊ ಹಸೀಬ್ ಮೆಡಿಕಲ್ ಸ್ಟೋರ್ ಇನ್ಸ್ಪೆಕ್ಷನ್ ನಡೀತಾ ಇದೆ. ಹಾಗೆ ಜಾಕೀರ್ ಕ್ಲಿನಿಕ್ನಲ್ಲಿ ನೋಡಿದಾಗ ಅವರು ಆಯುಷ್ ಪದ್ಧತಿನಲ್ಲಿ ಪರ್ಮಿಷನ್ ತಗೊಂಡಿರುವಂಥದ್ದು. ಹಾಗೆ ಈಗ ರಿನ್ಯೂವಲ್ಗೆ ಮತ್ತೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಈಗ ಪರ್ಮಿಷನ್ ಕೊಟ್ಟಿಲ್ಲ, ನಾವಿನ್ನ ಇನ್ಸ್ಪೆಕ್ಷನ್ ಇದರಲ್ಲಿರೋದು. ಅವರು ಆಯುಷ್ ಪದ್ಧತಿಯಲ್ಲಿ ಪರ್ಮಿಷನ್ ತಗೊಂಡು ಅಲೋಪತಿ ಪದ್ಧತಿನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂಥದ್ದು ಕಂಡು ಬಂದಿದೆ. ಜೊತೆಗೆ ಯಥೇಚ್ಛವಾಗಿ ಟ್ರಮಡಾಲ್ ಇಂಜೆಕ್ಷನ್ಗಳನ್ನು ಬಳಸೋದು ಕೂಡ ಕಂಡು ಬಂದಿದೆ. ಆ, ಒಂದು ಮುಖ್ಯವಾದ ಅಂಶ ಅಂದರೆ, ಯಾವುದೇ ರೀತಿ ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಟ್ ಮಾಡಿಲ್ಲ. ಬಯೋಮೆಡಿಕಲ್ ವೇಸ್ಟ್ ಸೆಗ್ರಿಗೇಷನ್ನಲ್ಲಿ ಎಲ್ಲ ರೀತಿಯ ನೆಗ್ಲಿಜೆನ್ಸು ಮಾಡಿದ್ದಾರೆ. ಹಾಗೆ ಅಲೋಪತಿ ಸಿಸ್ಟಮ್ ಆಫ್ ಮೆಡಿಸಿನ್ ಬಳಸ್ತಾ ಇರೋದು ಒಂದು ಆ, ಆ, ಅಪರಾಧ ಆದರೆ, ಈ ಟ್ರಮಡಾಲ್ ಅನ್ನೋ ಇಂಜೆಕ್ಷನ್ನ ಹೆಚ್ಚಾಗಿ ಬಳಸ್ತಾ ಇರೋದು ಮತ್ತೊಂದು ಅಪರಾಧ. ಈ ನಿಟ್ಟಿನಲ್ಲಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಆ, ಈಗ ಆ, ಕ್ರಮ ವಹಿಸ್ತಾ ಇದ್ದೀವಿ. ಹಾಗೆ ಅವರು ಪರ್ಚೇಸ್ ಮಾಡಿರುವಂಥ ಬಿಲ್ಸ್ ಕಂಡಾಗ, ಈ ಒಂದು ಹಸೀಬ್ ಮೆಡಿಕಲ್ ಸ್ಟೋರ್ನ ಬಿಲ್ಸ್ ಕಂಡಾಗ ಯಥೇಚ್ಛವಾಗಿ ಟ್ರಮಡಾಲ್ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋ ಬಿಲ್ಸ್ ಕೂಡ ಕಂಡು ಬಂದಿದೆ. ಅಷ್ಟು ಇಂಜೆಕ್ಷನ್ಸ್ ಯಾಕೆ ಪರ್ಚೇಸ್ ಮಾಡಿದ್ದಾವೆ, ಆ ಇಂಜೆಕ್ಷನ್ಸ್ ಪರ್ಚೇಸ್ ಮಾಡಿರೋದು ಕೊಟ್ಟಿರೋವಂಥದ್ದು ಡಾಕ್ಯುಮೆಂಟೇಷನ್ ಆಗಲಿ ಯಾವುದು ಮೇಂಟೈನ್ ಮಾಡಿರೋದು ಕೂಡ ಕಂಡು ಬಂದಿದೆ.
ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇಂಜೆಕ್ಷನ್?
ಸಾಮಾನ್ಯವಾಗಿ ಸಿವಿಯರ್ ಪೇಯ್ನ್ ಅಥವಾ ಕ್ರಾನಿಕ್ ಪೇಯ್ನ್ಸ್ ಬಳಸುವಂಥ ಇಂಜೆಕ್ಷನ್ ಇದು. ಆದರೆ ಇದು ಯಾವುದೇ ಅನುಮತಿ ಇಲ್ಲದೆ ಬಳಸೋಕ್ಕಾಗೋದಿಲ್ಲ, ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡೇ ಬಳಸಬೇಕಾಗುತ್ತೆ. ಅಂಥ ಇಂಜೆಕ್ಷನ್ನ ಇವರು ಹೆಚ್ಚಾಗಿ ಬಳಸ್ತಿರೋದು ಕಂಡುಬರ್ತದೆ.
ಪರ್ಸೆಂಟೇಜ್ ಬಳಸಿದ್ದಾರೆ ಅಂದಾಜು?
ಆ, ಪ್ರತಿ ತಿಂಗಳು ಸುಮಾರು ಐವತ್ತರಿಂದ ನೂರು ಇಂಜೆಕ್ಷನ್ ತನಕ ಬಳಸಿರುವಂಥದ್ದು ಕೂಡ ಕೆಲವು ಬಿಲ್ಗಳಿಂದ ಕಂಡು ಬಂದಿದೆ.
ಆ ರಿಯಾಕ್ಷನ್ ಏನಾಗುತ್ತೆ ತಗೊಂಡ್ರೆ ಅದು ಮುಂದಕ್ಕೆ ಅಂತ ಕೇಳಿ.
ಇನ್ನ ಇನ್ಸ್ಪೆಕ್ಷನ್ ನಡೀತಾ ಇದೆ. ಆ, ಎಷ್ಟು ಪರ್ಚೇಸ್ ಆಗಿದೆ, ಬೇರೆ ಬೇರೆ ಎಲ್ಲೆಲ್ಲಿಂದ ಪರ್ಚೇಸ್ ಆಗಿದೆ ಅನ್ನೋದು ಕೂಡ ನೋಡಬೇಕಾಗುತ್ತೆ.
ಸರ್, ಈ ಕಟ್ಟಡ ಆಸ್ಪತ್ರೆಗೆ ಯೋಗ್ಯವಾಗಿದೆಯಾ ಏನು ಅಂತ?
ಕ್ಲಿನಿಕ್ ಪರ್ಮಿಷನ್ ತಗೊಂಡಿರೋದು, ಕ್ಲಿನಿಕ್ಗೆ ಕನ್ಸಿಡರ್ ಮಾಡ್ಬೋದು, ಆಸ್ಪತ್ರೆಗೆ ಕನ್ಸಿಡರ್ ಮಾಡಲಿಕ್ಕೆ ಯೋಗ್ಯವಲ್ಲ.
ಆಮೇಲೆ ರಿಯಾಕ್ಷನ್ ಏನಾಗುತ್ತೆ ಕೇಳಿ.
ಸರ್, ಈಗ ಕಾಮನ್ ಆಗಿ ಸ್ಟಾಫ್ ಇದು ಮಾಡ್ತಾ ಇದ್ದೀರಾ, ಡಾಕ್ಟರ್ ಪಿಕ್ ಮಾಡ್ತಾ ಇದ್ದೀವಿ ಸರ್ ಇಂಜೆಕ್ಷನ್?
ಇದರಲ್ಲಿ ಒಬ್ರು ಡಾಕ್ಟರ್ಸ್ ಅಲ್ಲಿ ಅವ್ರು ಪರ್ಮಿಷನ್ ತಗೊಂಡಿದ್ದಾರೆ. ಅವ್ರ ಮಗನೂ ಆಯುಷ್ ಡಾಕ್ಟರ್ ಅಂತ ಹೇಳ್ತಾರೆ. ಅವ್ರೇನು ನಮ್ಮ ಹತ್ರ ಪರ್ಮಿಷನ್ಗೆ ಅಂತ ಲೆಟರ್ ಕೊಟ್ಟಿಲ್ಲ. ಇಲ್ಲಿ ಬಂದಾಗ ಅವ್ರು ನಾನು ಆಯುಷ್ ಡಾಕ್ಟರ್ ಅಂತ ತಿಳಿಸಿದ್ರು.
ಹಂಗಾಗಿ ಅವರು ಸ್ಟಾಫ್ ನರ್ಸ್ ಯಾರೂ ಇಲ್ಲ.
ಇಬ್ರು ಇದ್ದಾರೆ ಅಂತ ಅವರು ಯಾರೂ ಇಲ್ಲ ಇಲ್ಲಿ.
ಅಂಥದ್ದು. ಸೊ ಇಂಜೆಕ್ಷನ್ ಕೊಡುವಂಥ ಟ್ರಮಾಡಾಲ್ ಸಿಕ್ತು. ಮತ್ತೊಂದು ಇನ್ಹೇಲ್ ಮಾಡೋವಂಥ ಡ್ರಗ್ ಕೂಡ ಇವ್ರು ಬಳಸ್ತಾ ಇದ್ದಾರೆ ಅಂತ.
ಇನ್ಹೇಲ್ ಮಾಡುವ
ಸೊ ಅದು ನಮ್ಮ ಸಿಸ್ಟಮ್ ಆಫ್ ಮೆಡಿಸಿನ್ ಯಾವುದೂ ಕಾಣಲಿಲ್ಲ. ತಮ್ಮಲ್ಲಿ ಯಾವುದಾದ್ರೂ ಇದೆಯಾ ಅಂತ ಒಂದ್ಸರಿ ಚೆನ್ನಾಗಿರ್ಬೋದು ಅಂತ. ಸ್ವಲ್ಪ
ಅಂತ ಡ್ರಗ್ ಯಾವುದು ಯಾವುದೇ ಇಲ್ಲ ಸರ್, ಯಾರು ಇದು ನಮ್ಮದು ಸರ್.
ಹೌದು, ಆ ಸರ್ಟಿಫಿಕೇಟ್ ತೆಗಿತೀರಾ? ಆ ಸರ್ಟಿಫಿಕೇಟ್ ಅದು ತೆಗಿ. ಕೆ ಪಿ ಎಮ್ ಇದೆ ಅದು?
ಇಲ್ಲ, ಕಾಲೇಜಲ್ಲಿ ಕೊಟ್ಟಿರೋ ಸರ್ಟಿಫಿಕೇಟ್.
ಇದು ಕಾಲೇಜ್ ಅಲ್ಲ, ಕೆ ಪಿ ಎಮ್ ಇದೆ.
ಕೆ ಪಿ ಎಮ್ ಅವ್ರದ್ದು ಕೆ ಪಿ ಎಮ್ ಇರೋದು, ನಮ್ಮದು ಇನ್ನು ಇರಲ್ಲ ಸರ್ ಜಾಸ್ತಿ.
ಅದಲ್ಲ, ಕೆ ಹಾಂ, ನಿಮ್ಮದಿಲ್ಲ. ಬಟ್ ನೀವು ಇಲ್ಲಿ ಹಿಂಗೆ ಇರಲ್ಲ.
ನಾವು ನಮ್ಮ ಡ್ಯಾಡಿ ಇರೋದು ಇರೋದು ನಾನು ಯಾವಾಗಾದರೂ ಒಂದು ಸತಿ
ಅವ್ರ ಹೆಸರಲ್ಲಿ ಅದು ರಿಜಿಸ್ಟರ್ ಆಗಿರೋದಾ? ಟೂ ತೌಸಂಡ್ ನೈನ್ಟೀನ್
ಅವರೇ ಪ್ರಾಕ್ಟೀಸ್ ಮಾಡೋದು, ನಾನು ಬರಲ್ಲ.
ಟ್ರಯಲ್ ಇರ್ಬೇಕು.
ಇನ್ನೊಂದು mobile number seven zero two six two six one six
ಏ ಸರ್ಟಿಫಿಕೇಟ್ಸ್ ತಗೊಸ್ಕೊಟ್ರು ಅವರಿಬ್ಬರದು.
seven zero two six one six four zero one four zero.
ಇಬ್ಬರು ಸರ್ಟಿಫಿಕೇಟ್ಸ್ ಕೊಟ್ರಾ?
ಇಲ್ಲ ಸರ್, ನಮ್ಮದೇ.
ಏ ಅದು ಬೇಡ.
ಅಲ್ಲೇ ಅದು ಕೆ ಪಿ ಎಮ್.
ಹ್ಞೂ ಏನು ಬೇಕಾಗಿದೆ?
ಸರ್ಟಿಫಿಕೇಟ್ ಅಲ್ಲಿ ಕೆ ಪಿ ಎಮ್.
ಪವರ್ ಅದು ಆಫ್ ಮಾಡ್ಬೇಕು ಮೇಯ್ನು. ಅದು ಮರ್ತು ಹೋಗ್ಬಿಟ್ರೆ ಅದು ಕಷ್ಟ. ಪವರ್ ಮೇಯ್ನ್ ಆಫ್ ಮಾಡಬೇಕು.
ಆಯ್ತು ಸರ್. ಇನ್ನೊಂದು ಸರ್ಟಿಫಿಕೇಟ್.
ಏನಾಗ ಫುಟ್ಪಾತ್
ಹಾಂ,
ಸೀಲ್ ಮಾಡಿ.
ಆಗತ್ತಾ?
ಇದು ಯಾವುದು ಹೆಸರು ಬಂತಲ್ಲ, ಡಾಕ್ಟರ್ ಮೊಹಮ್ಮದ್ ಹುಸೇನ್ದು ಸರ್ಟಿಫಿಕೇಟ್, ಆಯುಷ್ ಸರ್ಟಿಫಿಕೇಟ್.
वो क्या है उसका?
ಯುನಾನಿ ಇದೆ. ಹಾಂ, ಯುನಾನಿ ಯುನಾನಿ ಸರ್ಟಿಫಿಕೇಟ್ ಒಂದು.
ಕೋರ್ಟ್ಸ್.
ಮೊಹಮ್ಮದ್ ಹುಸೇನ. ಹಾಂ, ಮೊಹಮ್ಮದ್ ಹುಸೇನ್ ಕೆ ಝೆಡ್ ಹೆಸರು ಅಫಿಷಿಯಲ್.
ಸರ್, ನಮಸ್ತೆ ಸರ್.
ಹಾಂ ಸರಿ. ಇನ್ನೇನಾದರೂ ವ್ಯಾಲ್ಯೂಯಬಲ್ಸ್ ಏನಾದರೂ ಇದ್ದರೆ ತಗೊಳ್ಳೋಂಥದ್ದು.
ಹಾಂ, ಇಲ್ಲೇ ಪ್ರೊಸೀಜರ್ ನಡೀತಾ ಇದೆ.
ಇಲ್ಲ.
ಓ.